ಬ್ರಹ್ಮವಿಷ್ಣುಮಹೇಶ್ವರರ ಆದಿಯಾಗಿ ಎಲ್ಲ ದೇವನ ದೇವತೆಗಳಿಗೆ ಮತ್ತೊಮ್ಮೆ ಕೋಟಿ ಕೋಟಿ ನಮನಗಳನ್ನು ಸಮರ್ಪಣೆಯನ್ನು ಮಾಡುತ್ತಾ, ಒಂದು ಅದ್ಭುತವಾದಂತಹ ವಿಚಾರ ಅಂತ ಹೇಳಿದರೆ, ದೂರದ ಊರಿನಲ್ಲಿ ಎಲ್ಲೋ ಇರ್ತಕ್ಕಂತಹ ವ್ಯಕ್ತಿಯೋರ್ವರು ಕೋಮಕ್ಕೆ ಜಾರಿ ಆರೋಗ್ಯದಲ್ಲಿ ಪಡಬಾರದ ಕಷ್ಟವನ್ನು ಪಟ್ಟು ಬಿದ್ದಿರುವಂತಹ ಸಮಯದಲ್ಲಿ, ಎಲ್ಲರೂ ಹತಾಶ ಭಾವದಲ್ಲಿ ಇರತಕ್ಕಂತಹ ಸಮಯದಲ್ಲಿ, ಕೇವಲ ಫೋನಿನಲ್ಲಿ ಅವರಿಗೆ ಆತ್ಮಧೈರ್ಯ ವಿಶ್ವಾಸಾದಿಗಳನ್ನು ತುಂಬಿ, ದೈವಿಕವಾದಂತಹ ಅನುಗ್ರಹ ಮತ್ತು ಶಕ್ತಿಯಿಂದಾಗಿ ಕೊಟ್ಟ ಮಾತನ್ನು ಉಳಿಸಿಕೊಂಡು ಬರ್ತೇವೆ ಅಂತ ಹೇಳುವುದಾಗಿ ತಿಳಿಸಿ, ಅವರಿಗೆ ಹೇಳಿದ ರೀತಿಯಾಗಿಯೇ ಆ ಒಂದು ಆಯುಷ್ಯ ಹೇಳ್ತಕ್ಕಂಥದ್ದನ್ನು ಕಂಟಕದಿಂದ ಪಾರು ಮಾಡಿ, ಆರೋಗ್ಯವನ್ನು ರಕ್ಷಣೆಯನ್ನು ಮಾಡಿ, ತುಂಬಾ ಆರೋಗ್ಯದಲ್ಲಿ ವೃದ್ಧಿಯಾಗುವಂತೆ ಮಾಡಿರ್ತಕ್ಕಂತಹದ್ದು. ಇದು ನಿಜವಾಗಲೂ ಮತ್ತೊಮ್ಮೆ ತ್ರಿಮೂರ್ತಿಗಳ ಅನುಗ್ರಹದಿಂದ ಮಾತ್ರ ಸಾಧ್ಯ ಹೊರತು ಬೇರೆ ಯಾರಿಂದಲೂ ಅಲ್ಲ.